ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಯಾದಗಿರಿಯಿಂದ ಮುಧೋಳ ನಾಯಿ ಆದ್ರ ಮಾರಾಟ ಮಾಡಕತ್ತಾರ. ಇದು ಪ್ಯೂರ್ ಮುಧೋಳ dog ಅಂತ ಹೇಳಿದ್ದಾರೆ ನೋಡಿ ಅಣ್ಣವರು. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿಯಿಂದ ಒಂದು ಮುಧೋಳ ನಾಯಿ ಸೇಲ್ ಮಾಡಕತ್ತಾರ. ಇದರ ವಯಸ್ಸು ಬಂದ್ಬಿಟ್ಟು 7 ತಿಂಗಳಂತೆ, 7 ಮಂತ್. ಇವಾಗ ತಾನೇ 7 ತಿಂಗಳಂತ ಹೇಳಿದ್ದಾರೆ. ಇದು ಪ್ರೈಸ್ ಬಂದುಬಿಟ್ಟು, ಇದರ ರೇಟ್ ಬಂದುಬಿಟ್ಟು 18,000 ಅಂತೆ ನೋಡಿ. ರೇಟ್ ಬಂದುಬಿಟ್ಟು 18,000. ಟ್ರಾನ್ಸ್ಪೋರ್ಟ್ ಇರೋದಿಲ್ವಂತೆ, ನೀವೇ ಹೋಗಿ ಇಷ್ಟ ಆದರೆ ತೊಗೊಂಬರ್ಬೇಕು ಅಂತ ಹೇಳಿದ್ದಾರೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ವೆಂಕು ಅಂತ, ಸರಿನಾ? ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ. ಇವರ ಊರು ಬಂದುಬಿಟ್ಟು ಯಾದಗಿರಿ ಅಂತ. ಇವರ ಮೊಬೈಲ್ ನಂಬರ್ ನಾನು ತರ್ಡ್ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ ಅವ್ರಿಗೆ. ಇವ್ರ ಹತ್ರ ಇನ್ನೂ ಅವಾಗವಾಗ ನಾಯಿಗಳೆಲ್ಲ ತೊಗೊಂಬಂದು ಮಾರಾಟ ಮಾಡಕತ್ತಿರ್ತಾರೆ. ನಿಮ್ಗೇನಾದರೂ ಬೇಕಿದ್ದರೆ ಇವ್ರಿಗೆ ಕಾಲ್ ಮಾಡಿರಿ. ನಿಮಗೆ ಇಷ್ಟ ಆಗುವಂಥ ನಾಯಿಗಳನ್ನ ಇವರು ಕೊಡ್ತಾರೆ.